ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾರವರ ಪತಿಯು TV twenty three Kannada ವರದಿಗಾರರಾದ ವಿಶಾಂತ್ ರವರಿಗೆ ಅವಾಚ್ಯ ಶಬ್ದಗಳನ್ನು ಬಳಸಿದ್ದಾರೆ ಹಾಗೂ ಇತರೆ ಸದಸ್ಯರ ಸಂಬಂಧಿಕರು ಕೂಡ ಭಾಗಿಯಾಗಿದ್ದಾರೆ. ಈ ವಿಚಾರವಾಗಿ TV twenty three Kannada ವರದಿಗಾರರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ ಹಾಗೂ ಈ ಪಂಚಾಯಿತಿಯ ಅಧ್ಯಕ್ಷರಾದ ಪ್ರೇಮಾರವರ ಪತಿ ದಬ್ಬಾಳಿಕೆಯ ಕುರಿತು ಓಂಬುಡ್ಸ್ಮನ್ಗೆ ದೂರು ನೀಡಲಾಗಿದೆ.
ಸುಮ್ಮನೆ ಮಾತಾಡ್ಬೇಡಿ ಸರ್.
ಹಾ,
ನಿಮ್ಗೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇಲ್ಲಿ ನ್ಯಾಯ ಈಗ ನೋಡಿ ಸರ್, ನಿಮ್ಗೆ ಒಂದು ವಿಚಾರ ಹೇಳ್ತೀನಿ, ದಯವಿಟ್ಟು ಸರ್ ನನ್ನ ಹೆಸರು ಬೇಡ ನಿಮ್ಗೆ, ನಿಮ್ಗೆ ಒಂದು ಮಾತು ಹೇಳ್ತೀನಿ
ಯಾರ್ ಸರ್ ಮಾತಾಡ್ತಿರೋದು ಇದು? ಹಾ, ಹೇಳಿ. ಯಾರ್ ಸರ್ ನಿಮ್ಮ ಹೆಸರೇನು ಸರ್? ಅಲ್ಲ ಅಲ್ಲ, ಬೇಡ ಅಂತಂದ್ರೆ ಕಟ್ ಮಾಡಿ ಸರ್. ನೀವು ಅವ್ರ ಫೋನ್ ಕೊಡಿ, ನಾನು ಅವ್ರು ಫೋನ್ ಮಾಡಿದೀನಿ, ನೀವು ಅವ್ರನ್ನ ಫೋನ್ ಕಿತ್ಕೊಳಕ್ ಹೋಗ್ಬೇಡಿ.
ಸರ್. ನನ್ನ ಹೆಸರು ಸರ್ ನನ್ನ ಹೆಸರು ಸುರೇಶ್ ಅಂತ.
ಈಗ ಕೇಳಿ ಸರ್ ಒಂದ್ ನಿಮಿಷ ರೀ ಸರ್.
ಆಯ್ತು ಸರ್, ನಾನು ಸುರೇಶ್ ಅಂತ ಹೇಳ್ತೀನಿ ಕೇಳಿ ಒಂದ್ ನಿಮಿಷ ಮಗ.
ಅಲ್ಲ ಅಲ್ಲ, ನೀವು ಸುರೇಶ್ ಅಂತನಾ?
ಇಲ್ಲಿ ನಮ್ದು ಸಾಲಿಗ್ರಾಮ.
ಯಾವ ಊರು ಸರ್? ಸರ್ ಅಲ್ಲಲ್ಲ, ನೀವ್ ಏನ್ ಮಾಡ್ಕೊಂಡಿದ್ದೀರಾ ಸರ್?
ಇಲ್ಲಿ ಏನ್ ಗೊತ್ತಾ ವಿಚಾರ ಏನ್ ಹೇಳಿ, ನಾನ್ ರೈತ, ನಾನು ರೈತ, ನಾನ್ ಅದೆಲ್ಲ ಸರ್ ಏನು ನೋಡಿ, ನಿಮ್ಗೆ ಏನ್ ಗೊತ್ತಾ, ಮುನ್ನೂರ ಐವತ್ತು ರೂಪಾಯಿಗೆ ಸರ್, ಮುನ್ನೂರ ಐವತ್ತು ರೂಪಾಯಿ, ಒಂದ್ ನಿಮಿಷ ತಡೆ ಸರ್, ಇವತ್ತು ಮುನ್ನೂರ ಐವತ್ತು ರೂಪಾಯಿಗೆ ಯಾರ್ ಬರ್ತಾರೆ ಸರ್ ಲೇಬರ್ಸು?
ರೈತ. ನಿಮ್ಮ ಸಾಲಿಗ್ರಾಮನೇ ನಿಮ್ಮ ಎಲ್ಲಿ ಸರ್ ಆ ಕಡೆ ನಿಮ್ ತಂದೆ? ಹಾ, ಹ್ಮ್ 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 ಹ್ಮ್
ಆಮೇಲೆ ದಯವಿಟ್ಟು ಸರಿ ಅಲ್ಲ ಸುಮ್ಮನಿರೋ ಮಕ್ಕಳು ಬಿಡ್ತೀನಿ.
ಹೇಳಿ ಹೇಳಿ ಮಾತಾಡಿ ಸರ್. ಒಂದ್ ನಿಮಿಷ,
ಆಮೇಲೆ ಏನ್ ಗೊತ್ತಾ ಸರ್, ನಾನ್ ಹೇಳೋದೇನ್ ಗೊತ್ತ
ನಿಮ್ಮ ನಿಮ್ಮ ಫೋನ್ ನಿಂದ ಕೊಡಿ. ನಾನು ಫಸ್ಟ್ ಆ ಹುಡ್ಗನ ಹತ್ರ ಮಾತಾಡ್ಬೇಕು, ಅವನು ಫೋನ್ ಕೊಡಿ.
ಕೇಳಿ ಸರ್, ನಾನು ಅಲ್ಲ,
ಏ ಒಂದ್ ನಿಮಿಷ ಕೇಳಿ ಸರ್. ಇಲ್ಲಿ ಅವ್ರನ್ನ ನಾನು ಆ ಹುಡ್ಗನ್ ಫೋನ್ ಮಾಡಿರೋದು, ನೀವು ಫೋನ್ ನ ಕಿತ್ಕೊಳಕ್ ಹೋಗ್ಬಿಡಿ, ಅವ್ನಿಗೆ ಫೋನ್ ಕೊಡಿ.
ನಾನ್ ನ್ಯಾಯಕ್ಕೆ ತೀರ್ಮಾನ ಮಾಡಕ್ ಬಂದಿನ ಸರ್ ನಾನು.
ನೀವು ನ್ಯಾಯ ತೀರ್ಮಾನ ಮಾಡೋದಕ್ಕೆ ಹೋಗಿ ನಾವು ಏನ್ ಮಾಡ್ತೀವಿ ಅದನ್ನ ಮಾಡ್ಕೊಳ್ಳಿ. ನಿಮ್ಮ ನ್ಯಾಯದಕ್ಕೆ ಅವ್ನ್ಗೆ ಯಾಕೆ ಕರ್ಸ್ಕೊಂಡಿದೀರ ಅಲ್ಲಿಗೆ?
ಇವ್ನ್ ಜಾಸ್ತಿ ಆಯ್ತು ಕಣ, ಜಾಸ್ತಿ. ಹಲೋ
ಒಂದ್ ನಿಮಿಷ, ನ್ಯಾಯಕ್ಕೆ ಯಾಕೆ ಕರ್ಸ್ಕೊಂಡಿದೀರ ಅವನಿಗೆ ನೀವು?
ಮಾತಾಡ.
ಓ ಏನಪ್ಪಾ
ನ್ಯಾಯಕ್ಕೆ ಯಾಕೆ ಕರ್ಸ್ಕೊಂಡಿದಾರ ಅವರು ನಿಮ್ನ ಬ್ರಿಜೇಶ?
ಏ ಒಂದ್ ನಿಮಿಷ ಕೇಳಿಲ್ಲ ನಿನ್ನ.
ಅಲ್ಲೇ ನ್ಯಾಯ ಮಾಡ್ತಿದ್ಯಾ ನೀನಲ್ಲಿ ಬ್ರಿಜೇಶ ನೀನು?
ಏ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ. ವಿಶಾಂತ, ಓ ವಿಶಾಂತ, ವಿಶಾಂತ
ಓಕೆ, ಓಯ್ ಇವೆಲ್ಲ ಬೇಡ, ನೆಟ್ಟಗ್ ಮಾತಾಡಿ. ಏಯ್ ಕೇಳ್ರಿ ಸರ್, ಅವೆಲ್ಲ ಓ ಇವೆಲ್ಲ ನೀವು ಇವೆಲ್ಲ ಬೇಡ, ಅವಾಜ್ ಗಿವಾಜ್ ಎಲ್ಲ.
ಒಂದ್ ನಿಮಿಷ. ಏ ನಿಂದು ಹೋಗ್ರಿ. ಏ ನೀ ಯಾವ ಪ್ರೆಸ್ ರಿಪೋರ್ಟ್ ಮರ ಇನ್ನ?
ಹಾ,
ಯಾವ ನಿನ್ ಪ್ರೆಸ್ ರಿಪೋರ್ಟ್ ಬಾ ಮರ ತಲೆ ಸ್ಟೇಷನ್ಗೆ
ನಾನೇ ತಗೋ ಬರ್ಲಿ, ನಾನೇ ತರ್ಲ ತಗೋ ಬರ್ಲಿ ಸರ್.
ಬಾ. ಏ ನಿನ್ ತಲೆ ಕಟ್ಟು, ನಿನ್ ಗಂಡಸ್ತರ ಬಾ ನನ್ಗೆ ಬಾ. ನೀ ಯಾವ ಪ್ರೆಸ್ ರಿಪೋರ್ಟ್ ಏನು ಬಾ.
ಹಾ, ಮಾತಾಡಿ ಮಾತಾಡಿ, ಒಳ್ಳೇದಾಗ್ಲಿ.
ಅಲ್ಲೇ ಅಲ್ಲೇ ಮಾಡ್ತದೆ ಹೊಟ್ಟೆ ಬಲ. ಅವನ ಅವನಿಗೆ.
ನೀನೆಲ್ಲ ವಾಸ ಮಾಡೋದು.
ವಿಶಾಂತ್ ಅವರ ಮಾತಾಡ್ತಿರೋದು?
ಹಾ ಸರ್, ನಾನೇ ವಿಶಾಂತ್, ಹೇಳಿ.
ವಿಶಾಂತ್, ನೀವು ಯಾವ ಪತ್ರಕರ್ತರು ನೀವು?
T V twenty three channel, T V twenty three channel ಅವ್ರು ಸರ್.
ಯಾವ್ದು ಟಿವಿ ಟ್ವೆಂಟಿ ತ್ರೀ ಅಲ್ಲ?
ಹಾ ಹೌದು ಸರ್, ಹೇಳಿ.
ಈಗ ನೀವೊಂದು ದಡದಲ್ಲಿ ವಿಚಾರಕ್ಕೆ ಬಂದಿದ್ರಲ್ಲ,
ಹಾ ಸರ್ ಹೇಳಿ.
ದಡದಲ್ಲಿ ವಿಚಾರಕ್ಕೆ ಬಂದಿರಲ್ಲ ಸರ್,
ಹಾ ಹೇಳಿ.
ದಡದಲ್ಲಿ ವಿಚಾರವಾಗಿ ನಮ್ಮ ದಡದಲ್ಲಿ ಗ್ರಾಮದಿಂದ ಕಳ್ಸಿರಂತಲ್ಲ, ನನ್ನ ಹೆಸರು ಬಂದ್ಬಿಟ್ಟು ಕುಮಾರ್ ಅಂದ್ಬಿಟ್ಟು ಮಾತಾಡ್ತಿರೋದು.
ಹಾ, ಕುಮಾರ್ ಅಂತನಾ? ನೀವ್ ಯಾ ನೀವೇನಾಗಿದ್ದೀರಿ ಸರ್?
ಹಾ, ನಮ್ಮ ಬಂದ್ಬಿಟ್ಟು
ಹಾ.
ಏನಾಗಿದೆ ಸರ್ ಅಲ್ಲಿ ಬಂದು ನೀವು ಹುಣಸೂರಿಂದ ಬಂದು news ಮಾಡಿದ್ರಲ್ಲ,
ಒಂದ್ ನಿಮಿಷ, ನೀವು ಏನಾಗಿದ್ದೀರಾ? ಕುಮಾರ್ ಅಂದ್ರೆ ಕುಮಾರ್ ಹೇಳಿದ್ರಿ, ನೀವು ಯಾವ ಗ್ರಾಮದವರು?
ದಳದಳ್ಳಿ ಅವರು.
ಕಡದಲ್ಲಿನಾ? ಓಕೆ ಓಕೆ, ಹೇಳಿ ಸರ್, ಹೇಳಿ.
ಹೌದು. ಹಾ, ಇಲ್ಲಿ ಏನ್ ತಪ್ಪಾಗಿದೆ ಸರ್ ಅಲ್ಲಿ?
ನೀವು ಮೆಂಬರಾ ಇಲ್ಲ ಏನ್ ಸರ್ ನೀವು ಅಲ್ಲಿ ಮೆಂಬರ್ ಅವರು ಸರ್ ನೀವು?
ಹಾ, ಮೆಂಬರ್ ಅಲ್ಲ, ನಮ್ಮ ಅಣ್ಣವರ ಮೆಂಬರು ಸೋಮಣ್ಣ.
ಹಾ ಹಾ, ಹೌದಾ?
ಹಾ ಹೌದು.
ಹೇಳಿ ಸರ್, ಹೇಳಿ.
ಹಾ, ಅಲ್ಲಿ ಏನ್ ತಪ್ಪಾಗಿದೆ? ಹೌದು, ಸಾಲಿಗ್ರಾಮದವ್ರು ಯಾರೋ ಬ್ರಿಜೇಶ್ ಅಂದ್ಬಿಟ್ಟು ಏನೋ ಕರ್ಕೊಂಡ್ಬಂದ್ರಿ ಅಂತ ನಿಮ್ಗೆ.
ಹಾ,
ಇಲ್ಲಿ ಏನಾಗಿದೆ ಸರ್, ಇಲ್ಲಿ ಸಮಸ್ಯೆ ಏನಾಗಿದೆ?
ಏನೀಗ ಏನೀಗ ಏನ್ ಸಮಸ್ಯೆ ಈಗ? ಈ ಫೋನ್ ಮಾಡಿರೋ ವಿಚಾರ ಹೇಳಿ.
ಫೋನ್ ಮಾಡೋ ವಿಚಾರ, ನಮ್ಮ ದಡದಳ್ಳಿ ಗ್ರಾಮಕ್ಕೆ ಬಂದು ನೀವು ಪಿ ಡಿ ಒಗೆಲ್ಲ ಕೆಲಸ ಫೋನ್ ಮಾಡಿ ಕೆಲಸನೇ ಮಾಡಿಲ್ಲ, ಕೆಲಸ ನೀವು ಬಿಲ್ ಹೆಂಗ್ ಮಾಡ್ತೀರಾ?
ಹಾ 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 ಹಾ
ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಜಿ ಪಿ ಎಸ್ ಆಗ್ಬೇಕು, ನೀವ್ ಹೆಂಗ್ ಬಿಲ್ ತಗೋತೀರಂತ ಮಾಡಿದ್ರಲ್ಲ, ಏ ಏನಕ್ಕೋಸ್ಕರ ಮಾಡಿದ್ರದು?
ಹಾ ಹ್ಮ್ ಈಗ ನಿಮ್ಗೆ ನರೇಗಾ ಕೆಲ್ಸದ ಬಗ್ಗೆ ಗೊತ್ತಾ ಸರ್?
ನರೇಗಾ ಕೆಲಸ ಬಗ್ಗೆ ನಂಗೆ ಗೊತ್ತು.
ಹಾ, ಏನ್ ಗೊತ್ತು ನಿಮ್ಗೆ?
ನರೇಗಾ ಕೆಲಸ ಬಗ್ಗೆ ಕೇಳಿ ಸರ್, ಇಲ್ಲಿ ನರೇಗಾ ಕೆಲಸ ಬಗ್ಗೆ ನಂಗೆ ಗೊತ್ತು.
ಅಲ್ಲ, ಒಂದ್ ನಿಮಿಷ ಹೇಳಿ ಸರ್. ಹಾ ಹಾ, ಏನ್ ಗೊತ್ತು ಸರ್ ನಿಮ್ಗೆ ಅದ್ರ ಬಗ್ಗೆ?
ನರೇಗಾ ಕೆಲಸ ಬಗ್ಗೆ ಸರಿನಾ?
ಹಾ, ಸರಿನಾ ಬೇಡ ನನಗೆ. ನಾನು ನಿಮ್ಗೆ ನಾವು ಹೇಳೋದನ್ನ ನಾನು ಒಪ್ಕ ಒಪ್ಕೋತೀನ ಬಿಡ್ತೀನ, ಅದು ಸೆಕೆಂಡ್ರಿ ಆಗಿ. ನೀವು ಫಸ್ಟ್ ನೀವು ಹೇಳಿ, ನೀವು ಆ ನರೇಗಾ ಬಗ್ಗೆ ಏನ್ ಗೊತ್ತು ನಿಮ್ಗೆ ಅಂತ ಕೇಳಿದೆ ನಾನು ಅಷ್ಟೇ.
ಬೇರೆ ಒಂದ್ ನರೇಗಾ ಬಗ್ಗೆ ನಂಗೆ ಗೊತ್ತು.
ಅದೇ ಏನ್ ಗೊತ್ತು ಸರ್?
ನೀವು ಕೇಳಿ ಸರ್, ಒಂದ್ ನಿಮಿಷ ಹೇಳ್ತೀನಿ.
ಒಂದ್ ನಿಮಿಷ ಕೇಳಿ ಸರ್.
ನೀ ವಿಶಾಂತ್ ಅವ್ರೆ,
ಸರ್ ಒಂದ್ ನಿಮಿಷ ಕೇಳೋದು ಅರ್ಥ ಮಾಡ್ಕೊಳ್ಳಿ.
ನಾನು ಹೇಳೋದ ಫಸ್ಟ್ ಕೇಳ್ರಿ ನೀವು.
ನಾನು ಕೇಳಿಸ್ಕೊಳ್ಳಲ್ಲ ಸರ್, ನಾನು ಹೇಳ್ತಾ ಇರೋದು ನೀವ್ ಹೇಳೋದು ನಾನು ಕೇಳಲ್ಲ.
ಹಾ ಹಾ, ಇಲ್ಲಿ ಇಲ್ಲಿ ಇಲ್ಲ ಕಣ್ರಿ, ಇಲ್ಲಿ ಕೆಲಸ ಫಸ್ಟ್ ಆಫ್ ಆಲ್ ನಮ್ಮ ಸಾಲಿಗ್ರಾಮ ತಾಲೂಕಿಗೆ ನಿಮ್ಗೆ ಎಂಟ್ರಿ ಕೊಡ ಅಂತ ಹೇಳೋರು ಯಾರು?
ಫಸ್ಟ್ ನೀವು ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನರೇಗಾ ಬಗ್ಗೆ ನನಗೆ ಗೊತ್ತು ಅಂದ್ರಲ್ಲ, ನಿಮ್ಗೆ ಏನ್ ಗೊತ್ತು ಅದ್ರ ಬಗ್ಗೆ ಕೇಳ್ತಾ ಇರೋದು. ಅಯ್ಯೋ, ಇದೇನ್ ಇದು ಹಿಂಗ್ ಮಾತಾಡ್ತಾ ಇದ್ದೀರಾ?
ಹಾ ಹೌದು.
ಎಂಟ್ರಿ ಅಂತ ಅಂದ್ರೆ ಅರ್ಥ ಏನು ಅಲ್ಲಿಗೆ?
ಅರ್ಥ ಅರ್ಥ ಏನಂದ್ರೆ ಸಾಲಿಗ್ರಾಮ ತಾಲೂಕಲ್ಲಿ ಪತ್ರಕರ್ತರಿದ್ದಾರೆ, ಲೋಕಲ್ ಪತ್ರಕರ್ತರಿದ್ದಾರೆ, ರೈಟಾ?
ಅರ್ಥ ಏನು ಅಲ್ಲಿಗೆ ಸರ್? ಹಾ, ಓಕೆ ಓಕೆ.
ಟಿವಿ ಇದ್ದಾರೆ.
ಹಾ,
ನೀವು ಯಾರ ಮೂಲಕ ಬಂದ್ರಿ ಇಲ್ಲಿಗೆ? ನಿಮ್ಗೆ ಯಾರು ಹೇಳಿದ್ದು?
ಬರೋದು ಗಿರೋದು ಬಿಡೋದು ನೀವೆಲ್ಲ ಇದೆಲ್ಲ ಪ್ರಶ್ನೆ ಮಾಡುವಂತದ್ದು ಹಕ್ಕಲ್ಲ ನಿಮ್ಗಿಲ್ಲ, ನಿಮ್ಗಿಲ್ಲ.
ಮಾಡ್ಲೇಬೇಕು.
ಒಂದ್ ನಿಮಿಷ ಕೇಳ್ರಿ ಸರ್.
ನೀವು ಸಾರ್ವಜನಿಕ ಇದ್ರೆ ಟಿವಿ ಟಿವಿ ಹಾ ಹಾ ಹೇಳಿ ಸರ್.
ಹಲೋ ಹಲೋ ಹಲೋ, ರೇ ಸ್ವಾಮಿ ಸರ್ ಕೇಳಿ ಸರ್, ಇಲ್ಲ ಒಂದ್ ನಿಮಿಷ. ಬರುವಂತದ್ದು ಹೋಗುವಂತದ್ದು ನಿಮ್ಗೆ ಹಕ್ಕಿಲ್ಲ, ಅವೆಲ್ಲ ನೀವು ಮಾತಾಡೋದಲ್ಲ ಸರ್.
ಯಾರ
ಅವೆಲ್ಲ ನೀವು ಮಾತಾಡ್ಬೋದು. ನಿಮ್ಗೆ ಯಾರು ಎಂಟ್ರಿ ಕೊಟ್ಟವ್ರು ಯಾರು ಅಂತಂದ್ರೆ ಅದೇನ್ ಅರ್ಥ ಅದು?
ಇಲ್ಲ ಸರ್, ಈಗ ಈಗ ಸರಿ, ನಮ್ ಗ್ರಾಮಕ್ಕೆ ಬಂದಿದ್ದು ದಡದಳ್ಳಿ ಗ್ರಾಮದ ಕೆಲಸ ಆಗಿಲ್ವೇನ್ರಿ? ಅದು ಕೆಲಸ ಆಗಿಲ್ವಾ?
ಹಾ, ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಈಗ ಈಗ ಬನ್ನಿ, ಸ್ಪಾಟ್ ಬರ್ಬೇಕು ಈಗ.
ನಾ ನೀನ್ ನೀನ್ ಕರೆದ ತಕ್ಷಣ ಬಂದ್ಬಿಡ್ಲಾ ಈಗ?
ಯಾರ
ನೀವು ಕರೆದ ತಕ್ಷಣ ಓಡ್ ಬಂದ್ಬಿಡ್ಲಾ ನಾನು?
ಬರ್ಲೇಬೇಕು, ನೀವು ಪ್ರೆಸ್ ರಿಪೋರ್ಟರ್ ತಾನೆ, ಬರ್ಲೇಬೇಕು.
ಹಾ, ಅಲ್ಲ ಈಗ ಬರಕ್ಕಾಗಲ್ಲ, ನಾನು ನನ್ಗೆ ಆದಂತ ಪರ್ಸನಲ್ ಕೆಲಸ ಇದಾವೆ.
ಒಬ್ರು ಸಿ ಎಂ ಬರ್ತಾರ ಬರ್ತಿರ್ತಾನೆ, ಒಬ್ರು ಎಂ ಎಲ್ ಎ ಬರ್ತಾರೆ ಬರ್ತಿರ್ತಾನೆ, ಒಬ್ಬ ಮಿನಿಸ್ಟರ್ ಬರ್ತಿರ್ತಾನೆ.
ಯಾವ್ದಕ್ಕೆ? ಈಗ ಒಂದ್ ನಿಮಿಷ, ನಮ್ಮ ನಮ್ಗೆ ಆದಂತ ಇನ್ನೂ ಕೆಲ್ಸಗಳಿದ್ರೆ ಬೇರೆಯವ್ರಿಗೂ ಕೊಡ್ತೀವಿ ಅದನ್ನ, ಓಕೆನಾ?
ಯಾರ ಆ ಕಡೆ ಬೇರೆ ಎಲ್ಲ ಕಳ್ಸಿ ಬೇರೆ ಕಳ್ಸಿ ಆಯ್ತು, ಬೇರೆ ಕಳ್ಸಿ, ಬೇರೆ
ನೀವು ಕರೆದ ತಕ್ಷಣ ನನಗೆ ಈಗ ಬರಕ್ಕಾಗಲ್ಲ, ನನಗೆ ಯಾವ್ದೋ ಕೆಲ್ಸಗಳಿದೆ, ನನ್ನ ಕೆಲ್ಸಗಳು ಮುಗಿಸ್ಕೊಂಡಾದ್ಮೇಲೆ ಬರವ ಬೇಡ ಬರಲ್ಲ ಅಂತ ಹೇಳ್ತಾ ಇಲ್ಲ, ಕೆಲ್ಸಗಳಿದೆ ಅದ್ ಮುಗಿಸ್ಕೊಂಡ್ಬೇಕಾದ್ರೆ ಬರ್ತೀನಿ.
ಬೇರೆ ಕಳ್ಸಿ, ಈಗ ಬೇರೆ ಕಳ್ಸಿ, ಬೇರೆ.
ಹಾ, ನನ್ಗೆ ಈಗ ಆಗಲ್ಲ, ನನಗೆ ನನ್ ನೀವು ಕರೆದ ತಕ್ಷಣ ನನ್ಗೆ ಓಡ್ ಬರಕ್ ನನ್ಗೆ ಈಗ ಆಗಲ್ಲ.
ಹಾ, ಪ್ರೆಸ್ ರಿಪೋರ್ಟ್ ಯಾವ ಎದ್ದಾಗ ಮಾತ್ರ ಮಾಡೋದು, ಎದ್ದೋದ ಮನೆ ಕೊಡೋದಾ?
ಒಂದ್ ನಿಮಿಷ ಕೇಳ್ರಿ. ಒಂದ್ ವಾ ನೀನ್ ನೀನ್ ಕೇಳ್ತಾರ ಪ್ರಶ್ನೆಗೆ ಇಲ್ಲಿಗೆ ಬನ್ನಿ, ನನ್ನ ಹುಡುಕ ಬನ್ನಿ, ಬೇಕಾದ್ರೆ ನಾನು ಹೇಳ್ತೀನಿ, ಬೇಕಾದ್ರೆ ಮುಂದೆ ಬಂದು ಕುತ್ಕೊಳ್ಳಿ.
ಹಾ ಹಾ ಏ
ನಿಮ್ಗೆ ಏನ್ ಬೇಕೋ ಅಲ್ಲಿ ಬಿಲ್ ಬಿಲ್ನ ಅಕ್ರಮವಾಗಿ ತೆಗೆದು ಆ ಇದ್ ಮಾಡಿದ್ರೆ ಅದು ರಾಂಗ್.
ಏ ನಾನು ಹಾ
ಅದು
ನೀನು ಹುಣಸೂರ್ ತಾಲೂಕ್ ನೋಡ್ಕೊಂಬರ ನೀನು ಇಲ್ಲಿ ಯಾಕೆ ಬರ್ತೀನಿ? ಹುಣಸೂರ್ ತಾಲೂಕ್ ನೋಡ್ಕೊ ನಿಂದು ನಿನ್ ಕೆಲಸ ಹುಣಸೂರ್ ತಾಲೂಕು ನೋಡುವ ನನ್ನ ತಾಲೂಕು ನೀನ್ ಯಾವ
ನನ್ನನ್ ಕ್ವಶನ್ ಮಾಡಕ್ಕೆ ನಿಮ್ಗೆ ರೈಟ್ಸ್ ಇಲ್ಲ. ನನ್ನನ್ನ ಕ್ವಶನ್ ಮಾಡೋದಕ್ಕೆ you can nots right, ನಿಮ್ಗೆ ರೈಟ್ ಇಲ್ಲ.
ಏ ನಾನು ಬಿ ಕಾಮ್ ಸ್ಟೂಡೆಂಟ್ ರೈಟಾ?
ಹಾ, ಅಯ್ಯೋ, ನಿಮಗ್ ರೈಟ್ ನಿಮಗ್ ರೈಟ್ಸ್ ಇಲ್ಲ ನಿಮ್ಗೆ.
ನೀನೊಬ್ಬ ಏ ನನಗೂ ಸಾವಿರ ರೂಪಾಯಿ ಕಟ್ಬೇಕಂದ್ರೆ ನಾನು ತಗೋತೀನಿ.
ನನ್ನ ನನ್ನನ್ ಕ್ವಶನ್ ಮಾಡ್ಬೇಡಿ ಸರ್. ನೀವು ನೀವು ಕ್ವಶನ್ ಮಾಡೋದಕ್ಕೆ ನನಗ್ ರೈಟ್ಸ್ ಇಲ್ಲ ನಿಮ್ಗೆ.
ಏ ಪ್ರಶ್ನೆ ಮಾಡೋ ನಂಗೆ ಐತೆ ರೈಟ್ಸ್ ಐತೆ ನಿಂಗೆ.
ಹಾ, ಏನ್ ಏನು ಏನ್ ಮಾಡ್ತಿದ್ದೀರಾ? ಏನ್ ಏನು
ಪ್ರಶ್ನೆ ಮಾಡೋ ರೈಟ್ಸ್ ಐತಾ? ನಾನು ಸಾವಿರ ರೂಪಾಯಿ ಕಟ್ಟಿದ್ರೆ ಬೆಳೆ ನಾನು ಹತ್ತು ಪೇಪರ್ ತಗೋತೀನಿ.
ಹಾ, ಮಾಡ್ರಿ, ಮಾಡಿ ಮಾಡಿ, ಒಳ್ಳೇದಾಗ್ಲಿ, ಮಾಡಿ ಒಳ್ಳೇದಾಗ್ಲಿ, ಮಾಡಿ ಒಳ್ಳೇದಾಗ್ಲಿ, ಅದೇನಾಗುತ್ತೋ ಆಗ್ಲಿ, ನಾವು ನೋಡ್ತೀವಿ.
ಹತ್ತು ಪೇಪರ್ ಎಷ್ಟು ಸಾವಿರ ಕೊಟ್ಟೆ ಹತ್ತು ಪೇಪರ್ ತಗೋತೀನಿ ನಾನು. ಮತ್ತೆ ನೀವು ಯಾರ ನಿಮ್ ಬರಕಲ್ಲ ಇಲ್ಲಿಗೆ?
ಹಾ, ಮಾಡಿ ಮಾಡಿ ಒಳ್ಳೇದಾಗ್ಲಿ, ಅದೇನಾಗುತ್ತೋ ಆಗ್ಲಿ, ಮಾಡಿ ಮಾಡಿ.
ಹಾ ಯಾರ
ಅದೇನೋ ಸಾವಿರ ರೂಪಾಯಿ ಕಟ್ಟಿದ್ರೆ ಅದೇನೋ ಆಗ್ತದೆ ಅಂತ ಹೇಳಿದ್ರಲ್ಲ, ಮಾಡಿ.
ಸರಿನಾ? ಅದೇ ನಿಂಗ್ ಕಿತ್ತಿ ದಬಾಕತ್ತೆ ದಬಾಕೊಂಡ್ ಬಂದ್ಲಿ.
ಏನ್ ಮಾಡ್ತಿದ್ದೀರಾ ಹುಡ್ಗಂಗೆ?
ಮೈಸೂರ್ ಬೆಂಗಳೂರೆಲ್ಲ ಏನೋ ನಡೀತಾವ ಅದ್ ಮಾಡಕ್ ಕೆಲ್ಸ ಮಾಡ್ತಾವ್ರೆ.
ಹಾ
ಆಯ್ತು, ನಂಗ್ ಒಂದ್ ಐವತ್ ಜನ ಇದು ಕೆಲ್ಸ ಬೇಕು ತಂದ್ಬಿಡ್ತೀಯಾ?
ಸರ್, ಒಂದ್ ನಿಮಿಷ, ಹುಡ್ಗಂಗೆ ಏನ್ ಮಾಡ್ತಿದ್ದೀರಾ ಸರ್ ನೀವು?
ತಂದ್ಬಿಡ್ತೀಯ
ಹಲೋ
ತಂದ್ಬಿಡ್ತೀಯ ನೀನು? ಒಂದ್ ಐವತ್ತು ಕೆಲಸ ಮಾಡ್ಬೇಕು ಬೈ.
ಸರ್, ಒಂದ್ ನಿಮಿಷ ಕೇಳಿ, ಹುಡ್ಗಂಗೆ ಏನ್ ನಡೀತಿದೆ ಅಲ್ಲಿ, ಏನಾಗ್ತಿದೆ?
ಆಯ್ತು, ಒಂದ್ ಲೇಡೀಸ್ ಒಂದು ಜೆಂಟ್ಸ್ ಐನೂರು ರೂಪಾಯಿ ಕೆಲ್ಸಕ್ಕೆ ಕೊಡ್ತೀವಿ, ಕರ್ಕೊಂಡ್ಬಂದ್ಬಿಡು.
ಹಾ, ಈಗ ಸರ್ಕಾರದ ಆದೇಶ ಏನಿದೆ ಅದನ್ನ ಮಾಡ್ಬೇಕು ಸರ್.
ಸರ್ಕಾರ ಆದೇಶ ಕೇಳಿಲ್ಲ, ಸರ್ಕಾರ ಆದೇಶ ಪ್ರಕಾರ ಯಾವನು ಕೆಲಸ ಮಾಡ್ತಲ್ಲ ಇಲ್ಲೇ.
ಹಾ, ಹೌದಾ? ಆತರ ನಡೀತಾ ಇಲ್ಲ ಅಂದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ ಸರ್.
ನೀವ್ ಇದ್ದೀರಲ್ಲ ಮೀಡಿಯಾಗಳು, ನಿಮ್ ಈ ತರ ಆಯ್ತಿರೋದು.
ಹಾ ಹಾ,
ಹಲೋ
ಹೇಳಿ.
ಸರ್, ಇವಾಗ ಎನ್ ಆರ್ ಐ ಅಂತ ಹೇಳಿದ್ರಲ್ಲ ಸರ್, ನಮ್ಮ ಹೆಸರು ವೀರಭದ್ರ ಅಂತ ಅಂದ್ಬಿಟ್ಟು,
ಅಲ್ಲಲ್ಲ, ಒಂದ್ ನಿಮಿಷ, ತಮ್ಮ ಹೆಸರೇನು ಸರ್? ಆ, ಯಾವ ಊರವ್ರು ಸರ್ ತಾವು?
ನಾವು ದಡದಳ್ಳಿ.
ದಡದಳ್ಳಿ. ಏನ್ ಮಾಡ್ಕೊಂಡಿರೋ ತಾವು?
ಹಾ, ನಾವು ಕೂಲಿ ಕೆಲಸ ಮಾಡ್ಕೊಂಡಿದ್ದೀವಿ.
ಹೇಳಿ ಸರ್, ಹೇಳಿ. ಆಯ್ತು.
ಈಗ ನೀವು ಪ್ರೆಸ್ ರಿಪೋರ್ಟ್ ಅಂತ ನೀನ್ ಹೇಳ್ತಿದ್ಯಲ್ಲ, ನೀನು ನೀವು ಜರ್ನಲಿಸಂ ಮಾಡಿದ್ದೀರಾ ರೇ?
ನೀನಲ್ಲ, ನೀವು ಅಂತ ಮಾತಾಡಿ. ಒಂದ್ ನಿಮಿಷ, ಏ ಕೇಳ್ರಿ ಇಲ್ಲಿ ಒಂದ್ ನಿಮಿಷ. ನಿಮಗೆ ರೆಸ್ಪೆಕ್ಟ್ ಕೊಟ್ಟೆ ತಾನೆ, ರೆಸ್ಪೆಕ್ಟ್ ಕೊಟ್ಟೆ ತಾನೆ, ಒಂದ್ ನಿಮಿಷ ಸರ್ ಕೇಳಿ, ಒಂದ್ ನಿಮಿಷ.
ಕೇಳ್ರೆ, ಈಗ ನಂದು ನಂದು ಕೇಳಿದ್ರಲ್ಲ, ನೀವು ಜರ್ನಲಿಸಂ ಮಾಡಿದ್ದೀರಾ? ಹಾ,
ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟೆ ತಾನೆ, ನೀನು ಗಿನು ಬೇಡ.
ಅವ ಆಯ್ತು, ಈಗ ನಾವು ರೆಸ್ಪೆಕ್ಟ್ ಕೊಡ್ತಿದೀವಿ ಅಲ್ವಾ?
ಹಾ, ಮಾತಾಡಿ ಫಸ್ಟ್, ಏನೈತೆ ಹೇಳಿ.
ನೀವ್ ಮಾಡಿದಿರಾ? ಈಗ ನಾನ್ ಏನ್ ಕೆಲಸ ಮಾಡ್ತೀವಿ ಅಂತ ಕೇಳ್ತಿದ್ರಲ್ಲ, ನೀವು ಏನ್ ಕೆಲಸ ಮಾಡ್ತೀವಿ ನಾವ್ ಕೇಳೋದ್ ಬೇಡವಾ?
ಏನ್ ಕೆಲ್ಸ? ನನ್ನ ನಾವಲ್ಲಿ ಕೇಳಿದ್ವಿ ತಾನೆ, ಅವ್ರು ಇಲ್ಲ ಅಂತ ಹೇಳಿದ್ರು ತಾನೆ.
ಮತ್ ಈಗ ನಾವು ಹೇಳೋದ ತಾನೆ, ಎನ್ ಆರ್ I ಅಂದ್ರೆ ಏನಂತ ಕೇಳಿದ್ರಲ್ಲ ರೇ, ಈಗ ಅಕ್ರಮವಾಗಿ ನಡ್ದೈತೆ ಅಂತ ಹೇಳಿದ್ರಲ್ಲ, ನಿಮ್ಗೆ ಯಾರು ಹೇಳಿದ್ದು?
ಹಾ, ಈಗ ಏನಾಗ್ ಈಗ ಏನಾಗ್ಬೇಕು ನಿಮ್ಗೆ? ಈಗ ಏನಾಗ್ಬೇಕು ನಿಮ್ಗೆ? ಹಾ,
ನೀವು ಬಂದು ನೋಡಿದ್ರೆ ಕೆಲಸ ಮಾಡಕ್ ಬಂದಿದ್ರ ಇಲ್ಲಿ ನೋಡಕ್ಕೆ?
ನಾವ್ಯಾಕ್ ನಾವೇ ನಾವ್ಯಾಕೆ ಬೇರೆಯವ್ರ ಕೈಲಿ ಹೇಳಿಸ್ಕೊಳ್ಳವ?
ಹಾ,
ನಾವ್ಯಾಕೆ ಬೇರೆ ಕೈಲಿ ಹೇಳಿಸ್ಕೊಳ್ಳೋದು ಸರ್?
ಬಂದ್ರಿ ಕೆಲ್ಸ. ಈಗ ನಿಮ್ಗೆ ಯಾರು ಮಾಹಿತಿ ಕೊಟ್ಟಿದ್ದು ನಿಮ್ಗೆ?
ಯಾಕೆ ಅವೆಲ್ಲ ಯಾಕೆ ಕೇಳ್ತಾ ಇದ್ರೆ ನೀವು? ಮಾಹಿತಿ ಕೊಟ್ಟವ್ರು ಯಾರು?
ಆಯ್ತು, ಬರ್ರಿ ನೀವು ನಾಳೆ.
ಯಾಕೆ ಮಾಡ್ತಾರೆ?
ಈಗ ಕೆಲಸ ಆಗಿಲ್ಲ ಅಂತ ಹೇಳ್ತಿದ್ರಿ ಅಲ್ವಾ?
ಹಾ
ಏಯ್ ಏಯ್ ಸಂತ.
ಸರ್, ಹುಡ್ಗಂಗ್ ಏನ್ ನಡೀತಿದೆ ಅಲ್ಲಿ, ಏನ್ ಮಾಡ್ತಿದ್ದೀರಾ?